Hi hello, welcome to my YouTube channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಒಳ್ಳೆ ವಿಡಿಯೋ ಅಥವಾ ವ್ಲಾಗ್ ನಿಮಗೋಸ್ಕರ ಮಾಡ್ತಾಯಿದ್ದೀನಿ. ಇವಾಗ ನೋಡ್ತಾ ಇರ್ಬೋದು, ಇದು ನನ್ನ ಒಂದು ಕಿಚನ್ ರೂಮಲ್ಲಿ. ಸೊ ಈ ಕಿಚನ್ನಲ್ಲಿ ಅಡುಗೆ ಮನೆಯ ಪರಿಸ್ಥಿತಿ ಹೀಗಾಗಿದೆ, ಓಕೆನಾ? ಕೆಲವರು ಬಾಣಿಂತನಕ್ಕೆ ಹೋಗಿರ್ತಾರೆ, ಕೆಲವರು ಯಾವುದಾದ್ರೂ ಫಂಕ್ಷನ್ ಅಥವಾ ಏನೋ ಒಂದು ಪ್ರಾಬ್ಲಮ್ಗಳಿಂದನಾದರೂ ಕೆಲವೊಂದು ಟೈಮಲ್ಲಿ ಮನೆಯಿಂದ ದೂರನೇ ಇರ್ತಾರೆ. ಸೊ ಅಂಥ ಟೈಮಲ್ಲಿ ನಮ್ಮ ಅಡುಗೆ ಮನೆ ಈ ರೀತಿ ಎಲ್ಲ ಆಗೋಗಿರುತ್ತೆ. ಕೆಲವೊಂದು ಸಲ ಡೋರ್ನ ಕ್ಲೋಸ್ ಮಾಡಿರ್ತೀವಿ, ಕಿಟಕಿ ಓಪನ್ ಮಾಡಿರೋಲ್ಲ. ಸೊ ಆವಾಗ ಈ ರೀತಿ ಎಲ್ಲ ಗಲೀಜಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ತೋರಿಸ್ತಿರೋದೆಲ್ಲ ಎಣ್ಣೆ ಹಾರಿ ಆಗಿರೋವಂಥ ಗಲೀಜು. ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ಟೈಮ್ ಆಗಿರಲ್ಲ. ಅಂದರೆ ಯಾವ ಟೈಮಲ್ಲಿ ಅದೇ ಈ ರೀತಿ ಹೊರಗಡೆ ಎಲ್ಲ ಹೋದಾಗ ಬರೀ ಬಾಯ್ಸ್ ಅಥವಾ ಮನೆಯಲ್ಲಿ ಗಂಡಸು ಅವರೇನೇ ಇರ್ತಾರಲ್ವ, ಸೊ ಆ ಟೈಮಲ್ಲಿ ಅವರು ಇಲ್ಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅವರು. ನಾವು ಅಂತಂದರೆ ಇದನ್ನು ಅವಾಗವಾಗ ವೀಕ್ಲಿ ಒನ್ಸು ಹಬ್ಬದ ಟೈಮಲ್ಲಿ ತುಂಬಾ ಕ್ಲೀನ್ ಮಾಡಿಕೊಂಡು ಇರ್ತೀವಿ. ಸೊ ಇದೆಲ್ಲ ನನ್ನ ಪರಿಸ್ಥಿತಿ ಯಾಕೆ ಹೀಗಾಗಿದೆ, ಇವೆಲ್ಲ ಏಂತಕ್ಕಾಗಿದೆ ಅಂತಂದರೆ, ನಾನು ಒಂದು ಬಾಣಿಂತನಕ್ಕೆ ಹೋದಾಗ ನನ್ನ ಮನೆ ಪರಿಸ್ಥಿತಿ, ಅಡುಗೆ ಮನೆ ಪರಿಸ್ಥಿತಿ ಈ ರೀತಿ ಆಗಿತ್ತು. ಸೊ ಇದನ್ನೆಲ್ಲ ನಾನು ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕಪ್ಪ ಅನ್ನೋದೊಂದು ನನ್ನ ತಲೆಯಲ್ಲಿ ತುಂಬಾ ಕೊರೀತಾಯಿತ್ತು. ಸೊ ಆವಾಗ ನಾನು ಈ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡೆ. ಈ ರೆಮಿಡಿ ನನಗೆ ತುಂಬಾ ಯೂಸ್ ಆಯಿತು. ಯಾವ್ರಪ್ಪ ಈ ರೆಮಿಡಿ ಅಂತಂದರೆ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ರಿಸಲ್ಟ್ ಕೂಡ ಯಾವ ರೀತಿ ಕೊಟ್ಟಿದೆ ಅನ್ನೋದನ್ನು ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಜಾಸ್ತಿ ಏನು ಇನ್ವೆಸ್ಟ್ ಮಾಡಲಿಲ್ಲ ಫ್ರೆಂಡ್ಸ್. ನಾನು ಕೇವಲ ಒಂದು 2 ನಿಂಬೆಹಣ್ಣು, ಒಂದು 5 ರೂಪಾಯಿನ ಸೋಡಾ ತೊಗೊಂಡಿದ್ದೆ. ಒಂದು ಬೌಲ್ಗೆ ನಿಂಬೆ ರಸ ಮತ್ತು ಒಂದಿಷ್ಟು ಒಂದೆರಡು ಮೂರು, ನಾನು ಅಂದಾಜಲ್ಲೇ ಹಾಕ್ಕೊಳ್ಳಿಲ್ಲ, ಸುಮ್ಮನೆ ಹಾಕ್ಕೊಂಬಿಟ್ಟೆ ಹಂಗೇನೆ. ಏಕೆಂದರೆ ನನಗೆ ತುಂಬ ಅಡುಗೆ ಮನೆಯೆಲ್ಲ ತುಂಬಾ ಗಲೀಜಾಗಿತ್ತಲ್ವ, ಗೋಡೆಗಳಾಗಲಿ ಕಿಟಕಿಗಳಾಗಲಿ ಎಲ್ಲ ಒಂದೊಂದು ಇದಿರ್ದಿತ್ತು, ತುಕ್ಕು ಹಿಡಿದೋಗ್ಬಿಟ್ಟಿತ್ತು ಕಬ್ಬಿಣ ಅವೆಲ್ಲ. ಸೊ ಅದು ಎಲ್ಲ ಕ್ಲಿಯರ್ ಮಾಡಬೇಕಿತ್ತಲ್ವ, ನೋಡೋಣ ಈ ರೆಮಿಡಿ ವರ್ಕ್ ಆಗುತ್ತಾ ಅಂತ ಹೇಳಿಬಿಟ್ಟು ಮಾಡಿದೆ. ಬಟ್ ನನಗೆ ಈ ರೆಮಿಡಿ ತುಂಬಾ ಒಳ್ಳೆಯ ರಿಸಲ್ಟ್ನ ಕೊಡ್ತು. ನನಗೆ ನಂಬೋದಕ್ಕೇ ಆಗಲಿಲ್ಲ, ಅಷ್ಟೊಂದು ಒಳ್ಳೆ ರಿಸಲ್ಟ್ ಕೊಡ್ತು. ನಾನು ಟ್ರೈ ಮಾಡಿದ್ದು ಇದೇ ಮೊದಲು. ನಾನು ಈ ರೀತಿ ಅಡುಗೆ ಮನೆ ಆಗಿದೆಯಲ್ಲ, ಹೆಂಗೆ ಕ್ಲೀನ್ ಮಾಡೋದು ಅಂತ ಹೇಳಿಬಿಟ್ಟು ನಾನು ಒಂದು ಯೂಟ್ಯೂಬ್ ಸರ್ಚ್ ಮಾಡಿದಾಗ ಈ ರೆಮಿಡಿ ನನಗೆ ಸಿಕ್ಕಿದ್ದು. ಸೊ ತುಂಬಾ ಯೂಸ್ ಆಯಿತು. ನಾನು ಏನಿಲ್ಲ, ಒಂದು ಬೌಲ್ಗೆ 2 ನಿಂಬೆಹಣ್ಣಿನ ರಸ ಮತ್ತು ಒಂದು 3-4 ಸ್ಪೂನು ಅಷ್ಟು ಸೋಡಾ ಪುಡಿ ಮತ್ತು ಇನ್ನೊಂದು ಗ್ರೀನ್ ಕಲರಲ್ಲಿ ನನ್ನ ಹತ್ರ ವಿಮ್ ಅನ್ನೋದೊಂದು ಪಾತ್ರೆ ತೊಳೆಯೋ ವಿಮ್ ಜೆಲ್ ಇರಲಿಲ್ಲ. ಸೊ ಹಾಗಾಗಿ ನಾನು ಎಕ್ಸೋ ಸೋಪ್ ನಾನು ಯೂಸ್ ಮಾಡ್ತಾಯಿದ್ದಿದ್ದು. ಅದರದ್ದನ್ನೇ ಸ್ವಲ್ಪ ನೀರನ್ನು ತಗೊಂಡು ಮಿಕ್ಸ್ ಮಾಡಿಕೊಂಡು ನಾನು ಎಲ್ಲೆಲ್ಲಿ ಕೊಳೆ ಆಗಿದೆ, ತುಕ್ಕು ಹಿಡ್ದಿದೆ ಅಲ್ಲೆಲ್ಲ ನಾನು ಸ್ಪ್ರೇ ಮಾಡ್ಕೋಬೇಕಿತ್ತು. ಸ್ಪ್ರೇ ಮಾಡೋದಕ್ಕೂ ನನ್ನ ಹತ್ರ ಸ್ಪ್ರೇ ಮಾಡುವಂಥದ್ದು ಒಂದು ವಾಟರ್ can ಆಗಲಿ ಇನ್ನೊಂದು ಕಾಲಿನ ಏನೂ ಇರಲಿಲ್ಲ. ಸೊ ಆವಾಗ ನಾನು ಒಂದು ಖಾಲಿ ವಾಟರ್ ಕ್ಯಾನ್ಗೆ ಹಾಕ್ಕೊಂಡು ಅದನ್ನು ಒಂದೆರಡು ಹತ್ರ ಪಿನ್ನದಲ್ಲಿ ಚುಚ್ಚಿ ಅದನ್ನು ಹೆಂಗೆಂಗೋ ಕಷ್ಟಪಟ್ಟೆ. ಮಾತ್ರ ಸ್ಪ್ರೇ ಇದ್ದರೆ ತುಂಬಾ ಯೂಸ್ ಆಗುತ್ತೆ. ಅಂದರೆ ಸ್ಪ್ರೇ ಮಾಡ್ಕೊಂಡು ಸ್ಪ್ರೇ ಮಾಡಿಕೊಂಡು ಕ್ಲೀನ್ ಮಾಡ್ಕೊಬೋದು. ಸ್ಪ್ರೇ ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ. ನಾನು ಒಂದೊಂದು ತುಕ್ಕಿಡ್ದಿದ್ದು ಒಂದು ತುರಮಣೆ ಇತ್ತು, ಮತ್ತು ಒಂದು ಚಾಕು, ಇವೆಲ್ಲಕ್ಕೂ ಯೂಸ್ ಮಾಡಿದೆ. ತುಂಬಾ ಒಳ್ಳೆ ರಿಸಲ್ಟ್ ಕೊಡ್ತು. ಏನಿಲ್ಲ, ನಾನು ತೋರಿಸಿದ್ನೆಲ್ಲ, ಸೋಡಾ, 2 ನಿಂಬೆಹಣ್ಣು ಮತ್ತು ನೀವು ಯೂಸ್ ಮಾಡುವಂತಹ ಒಂದು ಯಾವುದಾದ್ರೂ ಪಾತ್ರೆ ತೊಳೆಯೋ ಜೆಲ್ಗಳನ್ನ ಯೂಸ್ ಮಾಡಿಕೊಂಡ್ರೆ ಸಾಕು. ಒಂದು 10 ನಿಮಿಷ ಸ್ಪ್ರೇ ಮಾಡಿಬಿಟ್ಟು ಬಿಟ್ಟರೆ ಆಟೋಮೆಟಿಕ್ ಇರೋಂತಹ ಕೊಳೆ ಎಲ್ಲ ಕಿತ್ಕೊಂಡು ಅದೇ ಬಂದುಬಿಡುತ್ತೆ. ಜಸ್ಟ್ ಒಂದು ಕಬ್ಬಿಣದ ನಾರಲ್ಲಿ ಉಜ್ಜಬೇಕು ಅಂತ ಏನಿಲ್ಲ, ಒಂದು ಪ್ಲಾಸ್ಟಿಕ್ ನಾರು ಕೂಡ ಬರುತ್ತಲ್ಲ, ಅದರಲ್ಲಾದ್ರೂ ಉಜ್ಬೋದು. ನೀಟಾಗಿ ಯಾವುದೇ ರೀತಿ ಒಂದು ಚೂರು ಕೊಳೆ ಇಲ್ದಂಗೆ ಹೊರಟೋಗ್ಬಿಡುತ್ತೆ. ನಾನಿಲ್ಲಿ ಯೂಸ್ ಮಾಡ್ತಾ ಇರೋದನ್ನು ಲೈವಾಗೇ ತೋರಿಸ್ತಾ ಇದ್ದೀನಿ, ನೋಡಬಹುದು. ನನ್ನ ಹತ್ರ ಯಾವುದೇ ರೀತಿ ಸ್ಪ್ರೇ ಇಲ್ಲದೇ ನಾನು ಈ ರೀತಿ ಯೂಸ್ ಮಾಡಿಕೊಂಡೆ. ನನಗಂತೂ ತುಂಬಾ ಯೂಸ್ ಆಯಿತು ಈ ರೆಮಿಡಿ ಅಂತಲೇ ಹೇಳ್ಬೋದು. ನನ್ನ ಮಗು ಕಟ್ಕೊಂಡು 1 ಅವರಲ್ಲಿ ಇಡೀ ನನ್ನ ಅಡುಗೆ ಮನೆನ ನಾನು ಒಬ್ಬಳೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಒಳ್ಳೆಯ ರಿಸಲ್ಟ್ನ ಕೊಡ್ತು. ಸೊ ಹಾಗಾಗಿ ಈ ವಿಡಿಯೋಸ್ನ ಯಾರಿಗಾದ್ರೂ ಯೂಸ್ ಆಗಲಿ ಅಂತ ಶೇರ್ ಮಾಡ್ಕೊಳ್ತಾಯಿದ್ದೀನಿ. ಕೆಲವೊಬ್ಬರು ನಾನು ಬೇರೆಯವ್ರ ವೀಡಿಯೋ ನೋಡಿದಾಗ ಫ್ರೆಂಡ್ಸ್, ಅವರು ವಿಮ್ ಜೆಲ್ನ ಯೂಸ್ ಮಾಡಿದರು, ಮತ್ತು ಇನ್ನೊಂದು ಅವರು ನಿಂಬೆಹಣ್ಣನ್ನ ಯಾರೂ ಕೂಡ ಯೂಸ್ ಮಾಡಿರಲಿಲ್ಲ, ಅವರು ವಿನೆಗರ್ನ ಯೂಸ್ ಮಾಡಿದರು. ಸೊ ನನ್ನ ಹತ್ರ ಆ ಟೈಮಲ್ಲಿ ವಿಮ್ ಜೆಲ್ಲು ಇರಲಿಲ್ಲ, ವಿನೆಗರು ಇರಲಿಲ್ಲ. ನಾನು ನನ್ನ ಸ್ವಂತ ರೆಮಿಡಿ ಅಂತಲೇ ಹೇಳ್ಬೋದು. ಅಂದರೆ ಎರಡು ಮಾತ್ರ ಚೇಂಜ್ ಮಾಡಿದ್ದೀನಿ. ಸೋಡಾ ಮತ್ತು ಅವ್ರು ಯೂಸ್ ಮಾಡ್ತಾಯಿದ್ದಿದ್ದು ಸೋಡಾ, ವಿಮ್ ಜೆಲ್ಲು, ವಿನೆಗರು. ನಾನು ಅದ್ರ ಬದಲು ಸೋಪಿಂದು ನೀರು ಮತ್ತು ನಿಂಬೆ ರಸ, ಸೋಡಾ ಇಷ್ಟನ್ನು ಯೂಸ್ ಮಾಡ್ಕೊಂಡಿರೋದು. ನೋಡ್ಬೋದು ನಾನು ಯಾವ ರೀತಿ ಕಷ್ಟಪಡ್ತಾಯಿದ್ದೀನಿ ಅನ್ನೋದು ಸಹ ನಿಮಗೆ ಗೊತ್ತಾಗುತ್ತೆ. ಸೊ ನಾನು ಈ ರೀತಿ ಎಲ್ಲ ಕಡೆ ಹೇಗೇಗೋ ಕಷ್ಟಪಟ್ಕೊಂಡು ಈ ರೀತಿ ಎಲ್ಲ ಸ್ಪ್ರೇ ಮಾಡಿಕೊಂಡೆ, ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟೆ ನಾನು ರೆಡಿ ಮಾಡ್ಕೊಂಡಿದ್ದಂಥ ಒಂದು ಜೆಲ್ನ. ಅದಾದಮೇಲೆ ಒಂದು ಪ್ಲಾಸ್ಟಿಕ್ ನಾರಿಂದ, ಪಾತ್ರೆ ತೊಳೆಯುವಂಥ ಒಂದು ನಾರಿಂದ ಒಂದು 10 ನಿಮಿಷ ಈ ರೀತಿ ಸ್ಪ್ರೇ ಮಾಡಿಕೊಂಡು ಬಿಟ್ಟು ನೀಟಾಗಿ ಹಾಗೆ ಲೈಟಾಗೇ ಉಜ್ಜಿದ್ದು, ತುಂಬ ಫೋರ್ಸಾಗೆಲ್ಲ ಏನು ನಾನು ಉಜ್ಜೋಕೆ ಹೋಗಲಿಲ್ಲ, ಲೈಟಾಗೇ ಉಜ್ಜಿದ್ದು. ತುಂಬ ಚೆನ್ನಾಗಿ ರಿಸಲ್ಟ್ನ ಕೊಡ್ತು. ಲೈವಾಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದು 10 ನಿಮಿಷ ಬಿಟ್ಟರೆ ಸಾಕು, ಕೊಳೆ ಎಲ್ಲ ಹೊರಟೋಗ್ಬಿಡುತ್ತೆ. ನನಗೆ ಯಾವ ರೀತಿ ಕ್ಲೀನ್ ಮಾಡಬೇಕಪ್ಪ ಈ ಥರ ಜಿಡ್ಡು ಕಲೆಗಳನ್ನೆಲ್ಲ ಅಂತ ಒಂದು ಫೀಲ್ ಇತ್ತು, ಬೇಜಾರು ಕೂಡ ಇತ್ತು. ಏಕೆಂದರೆ ತುಂಬ ತಿಕ್ಕಿ ತಿಕ್ಕಿ ಕೈಯೆಲ್ಲ ನೋವು ಬಂದುಬಿಡುತ್ತಲ್ವ. ಸೊ ನನಗೆ ಆ ರೀತಿ ಎಲ್ಲ ಫೀಲ್ ಏನೂ ಆಗಲಿಲ್ಲ. ತುಂಬ ಚೆನ್ನಾಗಿ ಬೇಗನೆ ಕ್ಲೀನಾಗಿ ಹೋಗ್ಬಿಡ್ತು. ಯಾವುದೇ ರೀತಿ ತೊಂದರೆ ಆಗಲಿ, ಪೇಯ್ನ್ ಆಗಲಿ, ಕೈ ನೋವಾಗಲಿ ಏನೂ ಬರಲಿಲ್ಲ. ತುಂಬ ಚೆನ್ನಾಗಿ ರಿಸಲ್ಟ್ನ ಕೊಡ್ತು. ಯಾರಾದರೂ ಅಡುಗೆ ಮನೆ ಕ್ಲೀನ್ ಮಾಡೋ ಅಂಥವ್ರು ಇತ್ತು ಅಂತಂದರೆ ಈ ಒಂದು ರೆಮಿಡಿನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡಿ ಒಳ್ಳೆ ರಿಸಲ್ಟ್ನ ಕೊಡುತ್ತೆ. ನೋಡಬಹುದು, ಇದೆಲ್ಲ ಲೈವಲ್ಲೇ ತೋರಿಸ್ತಾ ಇರೋ ಅಂಥದ್ದು. ಯಾವ ರೀತಿ ಕೊಳೆ ಎಲ್ಲ ಹೋಗ್ತಿದೆ ಅನ್ನೋದು ನಿಮಗೇನೆ ಕಾಣಿಸುತ್ತೆ.
ಸೊ ನಾನು ಇದೇ ರೀತಿ ಒಂದು ಸ್ಪ್ರೆಡ್ನ ಮಾಡಿಕೊಂಡು ಜೆಲ್ಲನ್ನು ಏನು ರೆಡಿ ಮಾಡ್ಕೊಂಡಿದ್ದೆ, ಆ ಜೆಲ್ಲನ್ನ ಸ್ಪ್ರೆಡ್ ಮಾಡಿಕೊಂಡು ಇಡೀ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ತುಕ್ಕಿಡ್ದಿರೋ ಚಾಕು ಮತ್ತು ತುರುಮಣೆ ಎಲ್ಲನೂ ಕ್ಲೀನ್ ಮಾಡಿಕೊಂಡೆ. ನಿಮಗೆ ತೋರಿಸ್ತಾ ಇದ್ದೀನಿ. ಇದು ನೀರಿನ ಕರೆ ಬಿದ್ದು ಬಿದ್ದು ಈ ಥರ ಆಗಿದೆ. ಇದು ಬರೀ ನೀರಲ್ಲಿ ಹೋಗಿಸಿದ್ರೂ ಅದು ಹೋಗೋದಿಲ್ಲ, ಒರೆಸಿದ್ರೆ ಹೋಗಲ್ಲ. ಸೊ ಈ ರೆಮಿಡಿ ಈ ಥರ ಆಗಿತ್ತು ಅಂತಂದ್ರೂ ಈ ರೆಮಿಡಿನ ಯೂಸ್ ಮಾಡಿಕೊಂಡ್ರೆ ನೀಟಾಗಿ ಒಂದು ಚೂರೂ ಕಲೆ ಕಾಣೋದಿಲ್ಲ, ಅಷ್ಟು ನೀಟಾಗಿ ಕ್ಲಿಯರಾಗಿ ಹೋಗಿಬಿಡುತ್ತೆ. ನಾನು ಈ ರೆಮಿಡಿ ನನಗೆ ತುಂಬಾ ಒಳ್ಳೆ ರೆಮಿಡಿ ಅಂತಲೇ ಅನ್ನಿಸ್ತು. ಯಾರಾದರೂ ಈ ರೀತಿ ಕಲೆಗಳು ಹೋಗಬೇಕು ಅಂತ ಇದ್ದರೆ ಈ ರೆಮಿಡಿನ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದು ತುಂಬ ಒಳ್ಳೆ ರಿಸಲ್ಟ್ನೇ ಕೊಡುತ್ತೆ. ನೋಡ್ತಾ ಇರ್ಬೋದು ಯಾವ ರೀತಿ ರಿಸಲ್ಟ್ ಕೊಡ್ತಿದೆ ಅಂತ. ಒಂದು 10 ನಿಮಿಷ ಈ ಒಂದು ಜೆಲ್ಲನ್ನು ಸ್ಪ್ರೆಡ್ ಮಾಡಿಬಿಟ್ರೆ ಸಾಕು, ಆಟೋಮೆಟಿಕ್ ನಾವು ತಿಕ್ಕುವಂಥದ್ದೆಲ್ಲ ಏನಿರಲ್ಲ. ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡು ಬಂತು ಅಂತಂದರೆ ಎಲ್ಲ ರೀತಿ ಕಲೆಗಳು ಹೋಗ್ಬಿಡುತ್ತೆ, ತುಂಬ ನೀಟಾಗೇ ಕ್ಲೀನ್ ಆಗಿಬಿಡುತ್ತೆ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದೀರೋ ಅವರಿಗೆಲ್ಲ ತುಂಬಾ ಧನ್ಯವಾದಗಳು. ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ರಿಲೇಟೆಡ್ಗೆಲ್ಲ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಏನಾದರೂ ಇದರಿಂದ ಯೂಸ್ ಆಗುವಂಥದ್ದಿತ್ತು ಅಂತಂದರೆ ಯೂಸ್ ಆಗ್ಬೋದು. ಅಂದರೆ ಅಡುಗೆ ಮನೆ ಕ್ಲೀನ್ ಮಾಡೋರಿಗೆ ತುಂಬಾ ಈ ರೆಮಿಡಿ ಯೂಸ್ ಆಗಬಹುದು. ಅದಕ್ಕೋಸ್ಕರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟೆಡ್ಗೆಲ್ಲ ಶೇರ್ ಮಾಡಿ. ಏನಾದರೂ ಡೌಟ್ ಇತ್ತು ಅಂತ ಅಂದರೆ ಅಥವಾ ಏನಾದರೂ ಚೇಂಜಸ್ ಮಾಡ್ಕೋಬೇಕು ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಅಂತ ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ. ಏನನ್ನು ಚೇಂಜ್ ಮಾಡ್ಕೋಬೇಕು ಅಂತ ನೀವು ತಿಳಿಸಿದರೆ ಅದನ್ನು ಕೂಡ ನಾವು ಚೇಂಜ್ ಮಾಡ್ಕೊಳ್ತೀವಿ. ಓಕೆನಾ? ಇದೇ ರೀತಿ ಒಳ್ಳೊಳ್ಳೆ ರೆಮಿಡೀಸ್ನ ನನ್ನ ಒಂದು ಯೂಟ್ಯೂಬ್ ಚಾನಲಲ್ಲಿ ಮಾಡಿ ಮಾಡಿ ತೋರಿಸಿದ್ದೀನಿ. ಸೊ ಅದ ಒಂದು ಚಾನಲ್ಗೆ ವಿಸಿಟ್ ಮಾಡಿ ವಿಡಿಯೋನ ನೋಡಬಹುದು. ಓಕೆನಾ? ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ thank you so much. Bye bye, take care all. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ನಿಮಗೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.